ಎಂತಹ ಆಪತ್ತು ಬಂದರೂ ದೇವರ ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ, ವಾಯುದೇವರ ಸ್ಮರಣೆಯನ್ನು ಮಾಡಿ, ಎಲ್ಲ ಆಪತ್ತುಗಳ ಪರಿಹಾರವಾಗ್ತದೆ. ಭಗವಂತನ ಭಕ್ತರ ವಾಯುದೇವರ ಒಂದು ಬಾರಿ ಸ್ಮರಣೆ ಸಾರದೆ ಆನಂದ ತೀರ್ಥರ ಪೂರ್ಣಪ್ರಜ್ಞರ ಅಂತ ದಾಸರು ಹೇಳ್ತಾರೆ. ಭಕ್ತಿಯಿಂದ ಒಂದೇ ಸಲ ಸ್ಮರಣೆ ಮಾಡಿದರೆ ಸಾಕು, ನಮಗೆ ಜ್ಞಾನೋದಯವಾಗಿ ಪ್ರಕೃತಿ ಬಂಧದಿಂದ ಮೋಚನೆಯಾಗ್ತದೆ ಅಂತ ಅಷ್ಟು ಶ್ರದ್ಧೆಯಿಂದ ದಾಸರು ಹೇಳ್ತಾರೆ. ಭಗವದ್ಭಕ್ತರಾದ ಶ್ರೀಮದ್ ಆಚಾರ್ಯರ ಸ್ಮರಣೆಯಿಂದಲೇ ನಮಗೆ ಪ್ರಕೃತಿ ಬಂಧದ ಮೋಚನೆಯಾಗೋದಾದರೆ ಭಗವಂತನ ಸ್ಮರಣೆಯಿಂದ ಮೋಚನೆಯಾಗತ್ತೆ ಅಂತ ಹೇಳುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಗುರುಗಳ ಸ್ಮರಣೆಯನ್ನು ಮಾಡಿದರೆ ಸಾಕು. ಗುರೋ ಸ್ಮೃತಿ, ಗುರುಗಳ ಸ್ಮರಣೆಯನ್ನು ಭಕ್ತಿಯಿಂದ ಮಾಡಿ. ಗುರುಗಳು ಅಂದರೆ ಭಗವಂತನ ಅಧಿಷ್ಠಾನರು, ಪರಮಾತ್ಮನ ಭಕ್ತರು, ಭಗವಂತನ ಪ್ರತಿಮೆ. ಈ ಅನುಸಂಧಾನದಿಂದ ಗುರುಗಳ ಸ್ಮರಣೆ ಮಾಡಿದರೆ ಎಂತಹ ಆಪತ್ತುಗಳಿದ್ದರೂ, ಎಷ್ಟೇ ಕಷ್ಟಗಳಿದ್ದರೂ ಕೂಡಲೇ ಪರಿಹಾರವಾಗುವುದರಲ್ಲಿ ಸಂಶಯವಿಲ್ಲ. ಭಗವಂತನ ಒಂದು ಸಂಕಲ್ಪ ಆಗಿದೆ. ದೇವರ ಸ್ಮರಣೆಯನ್ನೇ ನಾವು ಮಾಡಬೇಕು ನಿಜ, ಆದರೆ ಕೇವಲ ದೇವರ ಸ್ಮರಣೆ ಮಾಡಿದರೆ ದೇವರು ನಮಗೆ ಒಲಿಯೋದಿಲ್ಲ, ಒದಿತಾನೆ, ಒಲಿಯೋದಿಲ್ಲ. ಗುರುಗಳ ಸ್ಮರಣೆಯನ್ನು ಬಿಟ್ಟು ಕೇವಲ ಭಗವಂತನ ಸ್ಮರಣೆ ಮಾಡಿದರೆ ಅದನ್ನು ಸ್ವೀಕಾರ ಮಾಡೋದಿಲ್ಲ ಭಗವಂತ. ಗುರುಗಳಲ್ಲಿ ಅಂತರ್ಯಾಮಿಯಾಗಿ, ವಾಯುದೇವರಲ್ಲಿ ಅಂತರ್ಯಾಮಿಯಾದ ಭಗವಂತನ ಸ್ಮರಣೆ ಮಾಡಿದರೆ ಮಾತ್ರ ನಮ್ಮನ್ನು ಭಗವಂತ ಉದ್ಧಾರ ಮಾಡೋದು. ಅದು ಭಗವಂತನ ಸಂಕಲ್ಪ. ಇದಕ್ಕೆ ಅನೇಕ ಸಜ್ಜನರ ಅನುಭವಗಳೇ ಸಾಕ್ಷಿ. ತಮ್ಮ ತಮ್ಮ ಜೀವನದಲ್ಲಿ ಗುರುಗಳ ಸ್ಮರಣೆ ಮಾಡಿ ಆಪತ್ತುಗಳನ್ನು ಪರಿಹಾರ ಮಾಡಿಕೊಂಡದ್ದಕ್ಕೆ ನಮ್ಮ ವೈಯಕ್ತಿಕವಾದ ಅನುಭವಗಳು ನೂರಾರು ಇದಕ್ಕೆ ಸಾಕ್ಷಿ. ಎಂಥೆಂತಹ ಆಪತ್ತುಗಳಿದ್ದರೂ ಕೂಡ ಒಂದು ಬಾರಿ ಗುರುಸ್ಮರಣೆ ಮಾಡಿದರೆ ಸಾಕು, ಆಪತ್ತುಗಳು ಕೂಡಲೇ ಪರಿಹಾರ ಆಗ್ತದೆ. ಕೆಲವು ಪ್ರಸಂಗಗಳನ್ನು ನಾಟಕದಲ್ಲಿ ತೋರಿಸ್ತಾರಲ್ಲ, ನಾಟಕದಲ್ಲಿ ಒಂದು ಗಂಟೆ ಒಳಗೆ ಎಲ್ಲವೂ ಕಥೆ ಮುಗಿದು ಹೋಗ್ಬಿಡ್ತದೆ. ಮಹಾಭಾರತವೇ ಮುಗಿಯುತ್ತೆ, ರಾಮಾಯಣವೇ ಮುಗಿದು ಹೋಗುತ್ತೆ. ಅದೇನು ಇಷ್ಟು ಬೇಗ ಆಯಿತು, ಇದು ಹೇಗೆ ಸಾಧ್ಯ ಅಂತ ಚಿಕ್ಕ ಮಕ್ಕಳಿಗೆ ನೋಡುವವರಿಗೆ ಆಶ್ಚರ್ಯವಾಗತ್ತಲ್ಲ. ಆ ರೀತಿ ನಡೆದು ಹೋಗುತ್ತೆ ಸತ್ಯ ಘಟನೆಗಳು ಜೀವನದಲ್ಲಿ. ಇಂತಹ ದೊಡ್ಡ ಆಪತ್ತು ಇಷ್ಟು ಬೇಗ ಪರಿಹಾರ ಆಗಬಹುದೇ ಅಂತ ನಂಬುವುದಕ್ಕೂ ಸಾಧ್ಯ ಇಲ್ಲ. ಇದು ಕನಸೋ ನನಸೋ ಅಂತ. ಆದರೆ ಅದು ನನಸಿನಲ್ಲಿಯೇ ನಡೆಯುವುದು ಸತ್ಯ. ಗುರುಗಳ ಸ್ಮರಣೆಯನ್ನು ನೀವು ಭಕ್ತಿಯಿಂದ ಮಾಡಿದರೆ ಅತೀ ಘೋರವಾದ ಆಪತ್ತುಗಳು ಕೂಡ ಶೀಘ್ರದಲ್ಲಿ ಪರಿಹಾರವಾಗ್ತದೆ. ಅದು ಅನಾರೋಗ್ಯವೇ ಇರಬಹುದು, ಆರ್ಥಿಕ ಸಮಸ್ಯೆಗಳಿರಬಹುದು, ವಿವಾದಗಳ ಸಮಸ್ಯೆ ಇರಬಹುದು, ಮಾನಸಿಕವಾದ ಸಮಸ್ಯೆ ಇರಬಹುದು, ಯಾವುದೇ ತರಹದ ಸಮಸ್ಯೆಗಳಿರಲಿ ಭಕ್ತಿಯಿಂದ ಗುರುಸ್ಮರಣೆ ಮಾಡಿದರೆ ಪರಿಹಾರವಾಗತ್ತೆ. ಉದಾಹರಣೆಗಳನ್ನು ನಾನು ಬಹಳ ಹೇಳೋದಿಲ್ಲ, ಆದರೆ ಇದಕ್ಕೆ ನೂರಾರು ಉದಾಹರಣೆಗಳು ನಮ್ಮ ಜೀವನದಲ್ಲಿಯೇ ಇವೆ. ನಿಮ್ಮ ನಿಮ್ಮ ವೈಯಕ್ತಿಕ ಜೀವನದಲ್ಲಿಯೂ ಇದ್ದದ್ದು ನೀವೇ ಅದನ್ನು ವಿಮರ್ಶೆ ಮಾಡಿದರೆ ನಿಮಗೆ ಗೋಚರಕ್ಕೆ ಬರುತ್ತೆ. ಹೀಗಿರುವಾಗ ಭಗವಂತನ ಸ್ಮರಣೆ ಇದು ಮಹಾಫಲವನ್ನು ಕೊಡುತ್ತೆ ಅಂತ ಏನು ಹೇಳೋದು?
ಆ ದೃಷ್ಟಿಯಲ್ಲಿ ಗುರುಗಳ, ವಾಯುದೇವರ, ಭಗವಂತನ ಸ್ಮರಣೆಯನ್ನು ಅತ್ಯಂತ ಭಕ್ತಿಯಿಂದ ಪ್ರತಿಯೊಬ್ಬ ಭಕ್ತರು ಮಾಡಲೇಬೇಕು. ಸ್ಮರಣಂ ಮಹತಾಂ ಗತೇಹೇ, ಸಕಲ ಸಜ್ಜನರಿಗೆ ಗತಿಪ್ರದನಾದ ಪರಮಾತ್ಮನ ಸ್ಮರಣವನ್ನು ಮಾಡಬೇಕು. ದೊಡ್ಡವರನ್ನ ಅನುಗ್ರಹ ಮಾಡಿದ್ದಾನೆ, ಅವರನ್ನು ಉದ್ಧಾರ ಮಾಡಿದ್ದಾನೆ ಅಂತ ಸ್ಮರಣೆ ಮಾಡಿದರೆ ನಮ್ಮ ಉದ್ಧಾರ ಮಾಡ್ತಾನೆ. ಇಂತಿಂಥವರ ಆಪತ್ತುಗಳನ್ನೆಲ್ಲ ಪರಿಹಾರ ಮಾಡಿದ, ನಮಗೆ ಹಿಂದೆ ಅನೇಕ ಕಷ್ಟಗಳನ್ನು ಪರಿಹರಿಸಿದ ಅಂತಹ ಪರಮಾತ್ಮನಿಗೆ ನಾವು ಶರಣು ಹೋಗ್ತೇವೆ ಅಂತ ಉಪಕಾರದ ಸ್ಮರಣೆ ಮಾಡಿ ಮತ್ತೆ ಹೊಸ ಪ್ರಾರ್ಥನೆಯನ್ನು ಮಾಡಬೇಕು. ಎಂದೂ ನೀನು ನಮಗೆ ಉಪಕಾರ ಮಾಡೇ ಇಲ್ಲ, ನಮ್ಮ ಕಡೆ ನೋಡೇ ಇಲ್ಲ, ಇನ್ನಾದರೂ ನೋಡು ಅನ್ನುವ ದೃಷ್ಟಿಯಲ್ಲಿ ಹೊಸದಾಗಿ ದೇವರು ನಮ್ಮನ್ನು ಉದ್ಧಾರ ಮಾಡಬೇಕು ಅಂತ ಅವನ ಹತ್ತಿರ ಅಪ್ಲಿಕೇಶನ್ ಹಾಕ್ತೇವೆ ಎನ್ನುವ ದೃಷ್ಟಿಯಲ್ಲಿ ನಾವು ಶರಣು ಹೋದರೆ ಅದು ಸರಿಯಲ್ಲ. ದೇವರು ಮಾಡಿದ ಉಪಕಾರ ಅನಂತ ಇದೆ. ಅನಾದಿ ಕಾಲದಿಂದ ನಮಗೆ ಉಪಕಾರ ಮಾಡಿದ್ದಾನೆ, ಈ ಜನ್ಮದಲ್ಲಿಯೂ ಬೇಕಾದಷ್ಟು ಉಪಕಾರ ಮಾಡಿದ್ದಿದೆ. ಅದೆಲ್ಲವನ್ನ ಮೊದಲಿಗೆ ಸಮರ್ಪಿಸಿ ಹೊಸ ಅನುಗ್ರಹಕ್ಕಾಗಿ ನಾವು ಪ್ರಾರ್ಥನೆ ಮಾಡಿದರೆ ಪ್ರಾರ್ಥನೆ ಮಾಡುವುದಕ್ಕೆ ನಮಗೆ ಅರ್ಹತೆ ಬರುತ್ತೆ. ಮಾಡಿದ್ದನ್ನು ಮರೆತು ಪ್ರಾರ್ಥನೆ ಮಾಡುವುದಲ್ಲ. ಅದಕ್ಕಾಗಿ ಮಹತಾಂ ಗತೇಹೇ ಎಂದರು ನಾರದರು. ಮಹಾತ್ಮರಿಗೆ ಹಿಂದೆ ಏನೇನೋ ಆಪತ್ತುಗಳು ಬಂದಾಗ ಹೇಗೆ ಅವರಿಗೆ ಗತಿಪ್ರದನಾಗಿ ಉದ್ಧಾರಕನಾಗಿದ್ದಾನೆ ದೇವರು ಅಂತ ಸ್ಮರಿಸಿ ಅಂತಹ ಭಗವಂತನ ನಾಮಗಳ ಕೀರ್ತನ, ಅವನ ಸ್ಮರಣೆ, ಇವುಗಳನ್ನು ನಾವು ಮಾಡಿದರೆ ಅದು ಸಾರ್ಥಕ. ಇನ್ನೊಂದು ಮಹತಾಂ ಗತೇಹೇ. ಮಹತಾಂ ಅಂದರೆ ಮಹಾತ್ಮರು ಅಂತ ಒಂದು ಅರ್ಥ ಆದರೆ, ಮಹತಾಂ ಗತೇಹೇ, ಮಹತಾಂ ಅಂದರೆ ಸಂಖ್ಯೆಯಲ್ಲಿ ಬಹಳ ಆದರೂ ಮಹತಾಂ ಅಂತಾರೆ. ಮಹತಾಂ ಭಾರೀ ಭಾರೀ ದೊಡ್ಡ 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 ಘೋರ ಘೋರವಾದಂತಹ ಅನರ್ಥಗಳು, ಅವುಗಳೆಲ್ಲ ನೀವನ ಅನುಗ್ರಹದಿಂದ ಗತೇಹೆ ಅಂದರೆ ಅಪಗತೇಹೆ, ಅವುಗಳೆಲ್ಲ ಹಿಂದೆ ಹೋಗಿಬಿಟ್ಟಿವೆ. ನಾನಾ ವಿಧವಾದ ಆಪತ್ತುಗಳನ್ನು ಪರಿಹಾರ ಮಾಡಿದ್ದಾನೆ ದೇವರು ಅಂತ ನೆನೆಸಿದರೆ ಆಗ ನಮ್ಮ ಆಪತ್ತುಗಳನ್ನು ಇವತ್ತಿಗೂ ಭಗವಂತ ಪರಿಹಾರ ಮಾಡ್ತಾನೆ. ಅಮೃತ ಮಥನದ ಪ್ರಸಂಗದಲ್ಲಿ ದೇವರು ಏನೇನು ಉಪಕಾರ ಮಾಡಿದ ದೇವತೆಗಳಿಗೆ ಅಂತ ಕೇಳಿದರಲ್ಲ, ಕೆಳಗೆ ಮೇಲೆ ಒಳಗೆ ಹೊರಗೆ ಎಲ್ಲ ಕಡೆಗಿದ್ದು ರಕ್ಷಣೆ ಮಾಡಿದ ಅಂತ. ಇದನ್ನು ಸ್ಮರಿಸ್ತಾರೆ ದೇವತೆಗಳು. ಸ್ಮರಿಸಿ ಅಷ್ಟು ಅನುಗ್ರಹವನ್ನು ಹಿಂದೆ ನೀನು ಮಾಡಿದ್ದೀ, ಈಗ ಮತ್ತೆ ಜ್ಞಾನಲೋಪವಾಗಿದೆ, ಜನರೆಲ್ಲ ಒದ್ದಾಡುತ್ತಾ ಇದ್ದಾರೆ ಅಜ್ಞಾನದಿಂದ, ಉದ್ಧಾರ ಮಾಡುವುದಕ್ಕೆ ನೀನು ಅವತಾರ ಮಾಡಬೇಕು ಅಂತ ವೇದವ್ಯಾಸ ದೇವರಾಗಿ ಭಗವಂತ ಅವತಾರ ಮಾಡುವುದಕ್ಕೆ ಪೂರ್ವದಲ್ಲಿ ಈ ಅಮೃತ ಮಥನದ ಉಪಕಾರವನ್ನು ಸ್ಮರಿಸಿಕೊಂಡು ದೇವತೆಗಳು ಪ್ರಾರ್ಥನೆ ಮಾಡ್ತಾರೆ. ಮಹತಾಂ ಗತೇಹೇ, ಮಹಾ ಮಹಾ ಅನರ್ಥಗಳೆಲ್ಲ ನಮಗೆ ಕಳೆದಿವೆ, ಈಗ ಮತ್ತೆ ನೀನು ಅನುಗ್ರಹ ಮಾಡು ಅಂತ. ಹಾಗೆ ನಾವು ಭಗವಂತನ ಸ್ಮರಣೆ ಮಾಡಬೇಕು, ಗುರುಗಳ ಸ್ಮರಣೆ ಮಾಡಬೇಕು.